ಇಂದಿನಿಂದ ಫಾಸ್ಟ್ಯಾಗ್ನ ಹೊಸ ನಿಯಮ ಜಾರಿಗೆ ಬರ್ತಾ ಇದೆ. ಬ್ಯಾಲೆನ್ಸ್ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಡಬಲ್ ಫೈನ್ ಹಾಕ್ತಾರೆ ಅಂತ, ದುಪ್ಪಟ್ಟು ದಂಡವನ್ನು ನೀವು ಕಟ್ಟಬೇಕಾಗತ್ತೆ. ನೀವು ಬ್ಯಾಲೆನ್ಸ್ ಇಟ್ಕೊಂಡಿಲ್ಲ, ನಾನು ಗೊತ್ತಾಗಲಿಲ್ಲ, ಮರೆತು ಬಿಟ್ಟಿದ್ದೆ, ಅರ್ಜೆಂಟಲ್ಲಿ ನಾನು ಹೋಗಬೇಕಾಗಿತ್ತು, ಬಂದೆ, ಯಾರಿಗೋ ಹುಷಾರಿರಲಿಲ್ಲ, ಪ್ರವಾಸಕ್ಕೆ ಬರೋ ಭರದಲ್ಲಿ ನಾನು ಮರೆತು ಬಿಟ್ಟಿದ್ದೆ, ಇದು ಯಾವುದು ನಡೆಯಲ್ಲ. ನೀವು ಮಿನಿಮಮ್ ಬ್ಯಾಲೆನ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಿಚಾರ ಆದರೆ ಅಲ್ಲಿ ಕಟ್ಟಕ್ಕೆ ಬೇಕಲ್ಲ ನಿಮಗೆ. ಪ್ರತಿ ಟೋಲ್ಗೆ 65 ರೂಪಾಯೋ, 175, 125, 45, 20 ರೂಪಾಯೋ ಬೇಕಲ್ಲ. ಆ ಒಂದು ಹಣ ನೀವು ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಡಬಲ್ ಡಬಲ್ ಶಾಕ್ ಆಗುತ್ತೆ, ಹುಷಾರಾಗಿರಿ ಅಂತ. ವಾಹನ ಸವಾರರಿಗೆ ಭಿಕ್ಷಾ ಕೊಟ್ಟಿರೋದು ಹೆದ್ದಾರಿ ಪ್ರಾಧಿಕಾರ ಇದು. ಫಾಸ್ಟ್ಯಾಗ್ ನಿಯಮಗಳಲ್ಲಿ ಹಲವು ಬದಲಾವಣೆಯನ್ನು ಮಾಡಲಾಗಿದೆ. ಅಯ್ಯೋ, ಮೊದಲು ಈ ಥರ ಫೈನ್ಸ್ ಕಟ್ಸ್ಕೊಳ್ತಾ ಇದ್ರಲ್ಲ, ಡಬಲ್ ದುಡ್ಡು ಕಟ್ಟಬೇಕು ಅಷ್ಟೇ ತಾನೇ, ಹಾಗಲ್ಲ ಇದು. ಇಲ್ಲೊಂದಷ್ಟು ನಿಯಮಗಳು ಬೇರೆ ಥರ ಇದೆ ಇಲ್ಲಿ. ಇನ್ನು ಮುಂದೆ ಫಾಸ್ಟ್ಯಾಗ್ನಲ್ಲಿ ಬ್ಯಾಲೆನ್ಸ್ ಕಡ್ಡಾಯ ಇರುತ್ತೆ. ಟೋಲ್ ಸಮೀಪ ಬಂದಾಗ, ಅಯ್ಯೋ ಟೋಲ್ ಹತ್ತಿರ ಬಂತು, ಕಾರು ಗಾಡಿ ಸೈಡ್ಗೆ ಹಾಕ್ಬಿಡ್ತೀನಿ ನಾನು, ಸೈಡ್ಗೆ ಹಾಕಿ ಅಲ್ಲಿ ನಾನು ರಿಚಾರ್ಜ್ ಮಾಡಿಸ್ಕೊಂಡ್ಬಿಡ್ತೀನಿ ಅಂತ ಹೇಳಿದ್ರೆ ಆಗಲೂ ಕೂಡ ರಿಚಾರ್ಜ್ ಮಾಡಿಸುವಂತಿಲ್ಲ ನೀವು. ಅದನ್ನು ಹೋದಾಗ ತಾನೇ ನೋಡ್ಕೊಂಡ್ರಾಯಿತು ಅಂತ ಇದ್ದು ನಿಮ್ಗೆ ಅಲ್ಲಿ ಹತ್ತಿರ ಹೋಗ್ತೀರಿ, ಆಗ ಅಯ್ಯೋ ಟೋಲ್ ಬಂತು ಅಂದಾಗ ಅದರಲ್ಲಿ ಮಿನಿಮಮ್ ಬ್ಯಾಲೆನ್ಸು ಸ್ವಲ್ಪ ಹಣ ಇಲ್ಲ ಅಂತ ಆದಾಗ ಆಗ ನೀವು ಸಮಸ್ಯೆಗೆ ಸಿಕ್ಕಾಕೊಳ್ತೀರಿ. ನೀವು ಚಾರ್ಜ್ ಮಾಡಿಸಿದ ಮೇಲೂ ಕೂಡ ಚಾರ್ಜ್ ಮಾಡಿಸಿದ ಮೇಲೆ 1 ಗಂಟೆಗಳ ಕಾಲ ವೆಯ್ಟ್ ಮಾಡಬೇಕಾಗತ್ತೆ. ಏನು 1 ಗಂಟೆ ಇದು ನೋಡಿದ್ರೆ ಇವತ್ತಿನಿಂದಾನೇ fastag recharge ನಿಯಮಗಳಲ್ಲಿ ಬಹಳ ಬದಲಾವಣೆ ಆಗಿದೆ, ಅದು ಜಾರಿ ಬರ್ತಾ ಇದೆ. ಟೋಲ್ ತಲುಪಿದ ನಂತರದಲ್ಲಿ fastag recharge ಮಾಡಿಸಿದ್ರೆ ನೀವು ಕಪ್ಪು ಪಟ್ಟಿಗೆ ಸೇರ್ಕೊಂಡ್ಬಿಡ್ತೀರಿ ನೀವು. ಇದರ ಜೊತೆಗೆ ಟೋಲ್ ಬೂತ್ನಲ್ಲಿ ಡಬಲ್ ಫೈನ್ ಕಟ್ಟಬೇಕಾಗತ್ತೆ ನೀವು ಅಂತ. ಒಂದು, ನೀವು ಟೋಲ್ ಹತ್ತಿರ ಬಂತು ಅಂತ ರೀಚಾರ್ಜ್ ಮಾಡ್ಸೋಕೆ ಹೋಗ್ತಿರಲ್ಲ, ಅದೆಲ್ಲ ಅಪ್ಲೈ ಆಗಲ್ಲ, ಅದನ್ನು ತೊಗೊಳ್ಳಲ್ಲ ಅದು ಅಂತ. ಟೋಲ್ ಬೂತ್ ಅಂದರೆ ಮೊದಲೇ ಎಲ್ಲ ಕಟ್ಟಿ ನೀವು ಸನ್ನದ್ಧರಾಗಿದ್ದುಕೊಂಡೇ ಮನೆ ಬಿಡಬೇಕು ನೀವು. ನಾನು ಅಲ್ಲಿ ಹೋಗಿ ಕಟ್ಕೊಳ್ತೀನಿ ಆಮೇಲೆ ರೀಚಾರ್ಜ್ ಮಾಡಿಸ್ತೀನಿ ಅಂದರೆ ಅದು ವರ್ಕ್ ಆಗಲ್ಲ ಅಂತ. ಟೋಲ್ ತಲುಪುವ ಕನಿಷ್ಠ 1 ಗಂಟೆ ಮುಂಚೆನೇ ರೀಚಾರ್ಜ್ ಮಾಡಿರಬೇಕು. ಅಂದರೆ ನೀವು ರೀಚಾರ್ಜ್ ಮಾಡಿದ ಮೇಲೆ 1 ಗಂಟೆ ಆಗಿರಬೇಕು, ಆಮೇಲೆ ಮಾತ್ರ ನೀವು ಟೋಲ್ ದಾಟಕ್ಕೆ ಸಾಧ್ಯ ಅಂತ. 1 ಗಂಟೆ ಮುಂಚೆ ಅಲ್ಲೇ 5 ನಿಮಿಷದಲ್ಲಿ ಚಾರ್ಜ್ ಮಾಡಬಹುದು, ಅದನ್ನು ಅಪ್ಲೈ ಮಾಡೋಕ್ಕೆ ಹೋದರೆ ಅದು ಅಕ್ಸೆಪ್ಟ್ ಮಾಡಲ್ಲ ಅಂತ ಹೇಳಲಾಗ್ತಾ ಇದೆ. 1 ಗಂಟೆಗಿಂತ ಕಡಿಮೆ ಆದರೆ ಟೋಲಲ್ಲಿ ಅದು ಅಕ್ಸೆಪ್ಟ್ ಆಗಲ್ಲ. ಟೋಲ್ ದಾಟಿದ ಮೇಲೆ ಕನಿಷ್ಠ 10 ನಿಮಿಷ fastag ಸಕ್ರಿಯವಾಗಿರಬೇಕಾಗತ್ತೆ. ಟೋಲ್ ದಾಟಿ 15 ನಿಮಿಷದ ನಂತರ ದುಡ್ಡು ಕಡಿತಗೊಂಡ್ರೆ ಸವಾರರೇ ಹೊಣೆಗಾರರಾಗಿರ್ತಾರೆ ಅದಕ್ಕೆ ಅಂತ ಇಷ್ಟೊಂದು ವಿಚಾರಗಳಿದೆ ಇಲ್ಲಿ. ಹಾಗಾಗಿ fastag ವಿಚಾರದಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಒಂದು ಕಡೆ, ನಿಮ್ಮ ಒಂದು ಪ್ರಯಾಣಕ್ಕೆ ಬೇಕಿರ್ತಕ್ಕಂಥ ಹಣ ಎಷ್ಟೋ ಅಷ್ಟನ್ನು ಕೂಡ ನೀವು ಮೊದಲೇ ಎತ್ತಿಟ್ಟುಕೊಂಡು ಚಾರ್ಜ್ ಮಾಡಿಸ್ಕೊಂಡು ಹೊರಡಬೇಕಾಗತ್ತೆ ಹೊರತು ನೀವು ಅಲ್ಲಿ ಹೋಗಿ ನಾನು ಚಾರ್ಜ್ ಮಾಡಿಸ್ತೀನಿ ಇನ್ನೊಂದು ಮಾಡಿಸ್ತೀನಿ ಅಂತ ಹೇಳಿದ್ರೆ ಸಮಸ್ಯೆಗೆ ಸಿಕ್ಕಾಕೊಳ್ತೀರಿ. ಒಂದು ಅರ್ಜೆಂಟ್ ಇರುತ್ತೆ, ಹೋಗಬೇಕಾಗಿರುತ್ತೆ, 1 ಗಂಟೆವರೆಗೂ ಅಕ್ಸೆಪ್ಟ್ ಆಗಲ್ಲ ಅಂತ ಇದೀಗ ಪ್ರಾಧಿಕಾರ ನಿಮಗೆ ಶಾಕ್ ಕೊಟ್ಟಿರೋದು.